ಎಷ್ಟು ಗಳಿಸಿಕೊಂಡು ಯಾರು ವಿಜಯಶಾಲಿಯಾಗ್ಯಾರ ಅನ್ನುವಂಥ ನಿರ್ಣಯವನ್ನು ಕೊಟ್ಟ ತಕ್ಷಣ ಇವರ ಕಡೆಯಿಂದ ನಿಮ್ಮ ಅನಿಸಿಕೆಯ ಪ್ರಕಾರ, ನಿಮ್ಮ ಅನಿಸಿಕೆಯ ಪ್ರಕಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಪದ್ಯವನ್ನ ಹಾಡಿಸ್ತೀವಿ. ತದನಂತರ ಮಂಗಲ ಮಾಡಿಸ್ತೀವಿ. ಅದಕ್ಕೆ ದಯವಿಟ್ಟು ಶಾಂತ ರೀತಿಯಿಂದ ತಾವು ಕುಂತು ಕೇಳ್ರಿ. ಈಗ ಸರ್, ಬೆಳಗಾವಿ ಜಿಲ್ಲೆಯ ಪೈಕಿ ಬೈಲಹೊಂಗಲ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರತಕ್ಕಂಥ ಬಿದರಗಡ್ಡಿ ಗ್ರಾಮದೊಳಗ ತಂದೆ ಬೀರಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಸತ್ಯಸಿದ್ಧರ ಶಿವನುಡಿಯ ವಾಕ್ವಾದದ ಒಂದು ಪ್ರತೀಕವಾಗಿ ಇವತ್ತು ಎರಡೂ ಕಲಾ ತಂಡಗಳ ತಮ್ಮ ಕಾರ್ಯವನ್ನ ಇಲ್ಲಿಯವರೆಗೆ ಮುಂದುವರಿಸಿಕೊಂಡು ಬಂದು, ಈ ಎರಡೂ ಕಲಾ ತಂಡಕ್ಕ ನಾನು ಪ್ರಾರಂಭದ ಸಂದರ್ಭದಲ್ಲಿ ಕೆಲವೊಂದಿಷ್ಟು ನಿಯಮಾವಳಿಗಳನ್ನ ಹೇಳಲಾಗಿತ್ತು. ಆ ನಿಯಮಾವಳಿಗಳ ಪ್ರಕಾರ ಅನ್ನದಾನ ಮತ್ತು ವಿದ್ಯಾದಾನ ಅನ್ನುವಂಥ ವಿಷಯವನ್ನು ಇಟ್ಕೊಂಡಾಗ ವಿದ್ಯಾದಾನವನ್ನ ನಮ್ಮ ಕೋಳೂರಿಗೆ ಸಂಘದವರು ಆಯ್ಕೆ ಮಾಡಿಕೊಂಡಿದ್ರು, ಸಾರಿ, ಅನ್ನದಾನವನ್ನು ಕೋಳೂರಿಗೆ ಸಂಘದವರು ಆಯ್ಕೆ ಮಾಡಿಕೊಂಡಿದ್ರು, ವಿದ್ಯಾದಾನವನ್ನ ಮುತ್ತೂರು ಸಂಘದವರು ಆಯ್ಕೆ ಮಾಡಿಕೊಂಡಿದ್ರು. ಅದೇ ಪ್ರಕಾರ ಅವರವರಿಗೆ ಬುದ್ಧಿ ಆ ಭಗವಂತ ಎಷ್ಟು ಕೊಡ್ತಾನ ಅಷ್ಟ ಪ್ರತಿಪಾದನೆಯನ್ನ ಇಲ್ಲಿ ತನಕ ಮಾಡಿದ್ರು. ಇದು ಒಂದು ಕಡೆ ಆತು. ಇನ್ನೊಂದ ಸಂದ ಸಂದಿಗೆ ಒಂದು ಘರ್ಷಣೆ ಮಾಡ್ಲಿಕ್ಕೆ ಹೇಳಿದ್ವಿ. ಆ ಸಂದ ಸಂದಿಗೆ ಮಾಡಿರ್ತಕ್ಕಂಥ ಘರ್ಷಣೆಗಳ ಪೈಕಿ ಆ ಮುತ್ತೂರವರು ಮಾಡಿರ್ತಕ್ಕಂಥದಕ್ಕ ನೇರವಾಗಿ ಈಚೆ ಕಡೆ ಕೋಳೂರಿಗೆ ಅವರು ಉತ್ತರ ಕೊಟ್ಟರು. ಈ ಕೋಳೂರಿಗೆ ಅವರು ಮಾಡಿರ್ತಕ್ಕಂಥ ಘರ್ಷಣೆಕ್ಕ ಮುತ್ತೂರವರು ಆ ಉತ್ತರವನ್ನು ಕೊಟ್ಟಿದಾರ. ಆದ್ರ ಅದರ ಮುಂದೆ ಒಂದು ಮಾತು ಅವರು ಏನ್ ಕ್ಲೀವ್ ಇಟ್ಟಿದ್ರಪ್ಪ ಅಂತ ಕೇಳಿದ್ರ, ಬೆಳಗಾವಿ ಜಿಲ್ಲೆದವರ ಕರಿ ಕಟ್ಟಬೇಕು, ಅವರ ಕರಿ ಹರಿಬೇಕು ಅನ್ನುವಂಥ ವಿಚಾರ ಇತ್ತು. ಅದಕ್ಕೆ ಸಮಂಜಸ ಇವರ ಉತ್ತರ ಆಗಿರ್ಲಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗ್ತದ. ಹಿಂಗಾಗಿ ಇವರ ಕೇಳಿರ್ತಕ್ಕಂಥ ಘರ್ಷಣೆಗೆ ನೇರವಾದ ಉತ್ತರ ಅದು ಸಮಂಜಸ ಅಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗ್ತದ. ಅದೇ ರೀತಿ ಆ ಮುಂದುವರೆದ ಭಾಗವಾಗಿ ಎರಡೂ ಕಲಾ ತಂಡಗಳಿಗೆ ನಾವು ಏನ್ ಹೇಳಿದ್ವಿಪ್ಪ ಅಂತ ಕೇಳಿದ್ರೆ, ಹಾಲು ಮತ ಅನ್ನುವಂತಹ ತಲೆಬರಹ ಅಥವಾ ಹೆಡ್ಲೈನ್ ಇರತಕ್ಕಂತಹ ಬುಕ್ಗಳಲ್ಲಿ ಆ ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಇಟ್ಟು ಮೊದಲಿಗೆ ಶಬ್ದಗಳಿಂದ ಪ್ರಶ್ನೆಗಳ ಪ್ರಾರಂಭವಾಗಿ ಮಧ್ಯದಲ್ಲಿ ಯಾವುದಾದರೂ ಒಂದು ಪ್ರಶ್ನೆದೊಳಗೆ ಒಂದು ಹೆಸರು ಬಂದು, ಹೆಸರು ಗಂಡಿಂದಿದ್ರೆ ಯಾವನು ಅಂತ ಅಡಕ ಮಾಡಿ, ಹೆಣ್ಣಿಂದಿದ್ರೆ ಯಾವಳು ಅಂತ ಅಡಕ ಮಾಡಿ, ಅವುಗಳಲ್ಲದೆ ಇನ್ನೂ ಮಧ್ಯದೊಳಗೆ ಎರಡು ಶಬ್ದಗಳಿಗೆ ಅಕ್ಷರ ಸಹಿತ ಅಡಕನ್ನು ಮಾಡಿ, ಮೊದಲ ಮತ್ತು ಕೊನೆಯ ಶಬ್ದವನ್ನ ಕ್ಲಿಯರ್ ಆಗಿ ಇಟ್ಟು ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇಟ್ಟು ನಡಕ ಬೇಕಾದ ಚಿಹ್ನೆ ಬಂದ್ರು ನಡೀತದ, ಬರದೇ ಇದ್ರು ನಡೀತದ. ಹಂಗ ಪ್ರಶ್ನೆಗಳನ್ನು ಮಾಡ್ರಿ. ಒಂದು ಬುಕ್ಕಿಗೆ ಒಂದು ಪ್ರಶ್ನೆ ಮಾಡ್ರಿ. ನೇರವಾಗಿ ಉತ್ತರ ಬಿಡಿಸಿದ್ರೆ ಒಂದು ಪಾಯಿಂಟ್ ಕೊಡ್ತೀನಿ, ತಪ್ಪು ಹಾಕಿದ್ರೆ ಅಪೋಸಿಟ್ ತಂಡಕ್ಕೆ ಪಾಯಿಂಟ್ ಕೊಡ್ತೀನಿ. ತಪ್ಪು ಹಾಕಿದ್ದನ್ನು ಹೊಡೆದ್ರ 1 + 1 2 ಪಾಯಿಂಟ್ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾಗಿತ್ತು. ಅದೇ ಪ್ರಕಾರವಾಗಿ ಎರಡು ಕಲಾ ತಂಡದವರು ನಮ್ಮ ಒಂದು ಮಾತಿಗೆ ಮನ್ನಣೆಯನ್ನು ನೀಡಿ ತಲಾ ಎರಡೆರಡು ಸವಾಲದ ಪ್ರತಿಗಳನ್ನು ತೆಗೆದುಕೊಂಡು ನಮ್ಮ ಹತ್ರ ಬಂದು ಮೂರು ಹೆಣ್ಣಿನ ಮೂರು ಗಂಡಿನ ಪ್ರಶ್ನೆಗಳನ್ನ ಹಾಕಿದ್ರು. ಅದರೊಳಗೆ ಯಾವ್ಯಾವ ಕಲಾ ಸಂಘದ ಪ್ರಶ್ನೆಗಳು ಯಾವ ರೀತಿ ಇದ್ದು, ಎದುರಾಗ ಹಾಕಿದ್ರು, ಎದುರಾಳಿ ತಂಡಕ್ಕೆ ಉತ್ತರ ಸಿಕ್ಕದ ಅಥವಾ ಇಲ್ಲ ಅನ್ನುವಂತ ನೋಡುವಂತ ಸುಸಂದರ್ಭ ಇದಾಗಿತ್ತು. ಅದರೊಳಗ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೋಳೂರ್ಗಿ ಕಲಾವಂತರು ಹಾಕಿರ್ತಕ್ಕಂಥ ಪ್ರಶ್ನೆಗಳನ್ನ ಮೊದಲು ನೋಡ್ಕೊಂತ ಹೋಗೋಣ. ಅದಕ್ಕೆ ಮುತ್ತೂರವರಿಗೆ ಉತ್ತರ ಸಿಕ್ಕಾವಿಲ್ಲ ನೋಡ್ಕೊಂತ ಹೋಗ್ಬೇಕಾಗ್ತದ. ಇವರು ಕೋಳೂರಿಗೆ ಅವರು ಹಾಕಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಯಾವ್ದಾಗಿತ್ತಪ್ಪ ಅಂತ ಕೇಳಿದ್ರ, ಆದರೆ ಅದು ಯಾವನು ಏನಾರಾಜನ ಏನಾಜಿಕ ಮೂಲವನ್ನು ತಿಳಿಸುವುದಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ಯಾರು. ಅದಕ್ಕೆ ಮುತ್ತೂರವರಿಗೆ ಉತ್ತರ ಸಿಕ್ಕಿಲ್ಲ. ಉತ್ತರ ಈ ಪ್ರಶ್ನೆ ಎದುರಾಗ ಹಾಕ್ಯಾರಪ್ಪ ಅಂತ ಕೇಳಿದ್ರೆ ಕೋಳೂರಿಗೆ ಅವರು, ಇದು ಹಾಲು ಮತ್ತು ಕುರುಬ ಜನಾಂಗದ ಚರಿತ್ರೆ ಮತ್ತು ಅಭಿವೃದ್ಧಿ ಸಮಸ್ಯೆಗಳು ಅನ್ನುವಂತ ಬುಕ್ಕ 205ನೇ ಪುಟ್ ಪೇಜ್ ಒಳಗ, ಆದರೆ ಅದು ಯಾವನು ಅಂದ್ರ ಆದರೆ ಅದು ಶಿವಾಜಿ, ಏನಾರಾಜನ ಅಂದ್ರ ಮಹಾರಾಜನ, ಏನಾಜಿಕ ಅಂದ್ರ ಸಾಮಾಜಿಕ ಮೂಲವನ್ನ ತಿಳಿಸುವುದಿಲ್ಲ ಅನ್ನುವಂತ ಒಂದು ಉತ್ತರವನ್ನ ತಾವು ಹಾಕಿದ ಪ್ರಶ್ನೆಗೆ ತಾವು ಉತ್ತರ ಕೊಟ್ಟಾರ ಕೋಳೂರಿಗೆ ಅವರು. ಹಾಕಿರ್ತಕ್ಕಂಥ ಪ್ರಶ್ನೆಗೆ ಮುತ್ತೂರು ಅವರಿಗೆ ಉತ್ತರ ಸಿಕ್ಕಿಲ್ಲ, ಅವರಿಗೆ ಪಾಯಿಂಟ್ ಹೋಗಿಲ್ಲ. ಇವರ ಪ್ರಶ್ನೆ ಸರಿ ಐತಿ, ಹಿಂಗಾಗಿ ಈ ಪಾಯಿಂಟ್ ಯಾರಿಗೂ ಕೂಡ ಹೋಗಂಗಿಲ್ಲ ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಆ ಕೋಳೂರಿಗೆ ಅವರು ಹಾಕಿರ್ತಕ್ಕಂಥದ್ದು, ಅವನ ಮಗ ಯಾವನು, ಅವನ ಮಗ ರೇವಣ ಸಿದ್ಧ ಏನ ಏನ ಅಭಿಪ್ರಾಯ ಹೊಂದಿದೆ ಎಂಬ ಭಿನ್ನಾಭಿಪ್ರಾಯ ಹೊಂದಿದೆ ಅನ್ನುವಂಥದ್ದು ಆ ಪ್ರಶ್ನೆಯನ್ನ ಹಾಕಿದ್ರು. ಆ ಪ್ರಶ್ನೆಗೆ ಉತ್ತರ ಮುತ್ತೂರವರಿಗೆ ಸಿಕ್ಕಿಲ್ಲ. ಪ್ರಶ್ನೆ ಎದುರಾಗ ಐತಪ್ಪ ಅಂದ್ರ ಹಾಲು ಮತ ಅಧ್ಯಯನದ ಆಕರಗಳು ಅನ್ನುವಂಥ ಬುಕ್ಕಿನೊಳಗೆ ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಸರಿ ಐತಿ, ಆದ್ರೆ ಮುತ್ತೂರವ್ರಿಗೆ ಉತ್ತರ ಸಿಕ್ಕಿಲ್ಲ. 161ನೇ ಪೇಜ್ ನಂಬರ್ ಒಳಗೆ ಉತ್ತರ ಐತಿ, ಉತ್ತರ ಸಿಕ್ಕಿಲ್ಲ. ಹಿಂಗಾಗಿ ಅವರಿಗೆ ಪಾಯಿಂಟ್ ಹೋಗಿಲ್ಲ. ಇದು ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಇನ್ನು ಮೂರನೇ ಪ್ರಶ್ನೆ ಹಾಕ್ಯಾರ ಕೋಳೂರಿಗೆ ಅವರು, ಆಗ ಏನೇ ಯಾವನು ಮೇಲೆ ಏನೆತ್ತಿ ಬರುತ್ತಾನೆ ಅಂತ ತಿಳ್ಕೊಂಡು, ಆಗ ದೊರೆ ಮಲಕಾರಿ ಸಿದ್ಧನ ಮೇಲೆ ದಂಡೆತ್ತಿ ಬರುತ್ತಾನೆ ಅಂತ ತಿಳ್ಕೊಂಡು ಇದು ಉತ್ತರ ಐತಿ. ಇದಕ್ಕ ಮುತ್ತರವರಿಗೆ ಉತ್ತರ ಸಿಕ್ಕಿಲ್ಲ. ಅದ್ರಾಗ ನೀವು ಎದ್ರಾಗ ಪ್ರಶ್ನೆ ಹಾಕಿರಿ ಅಂತೇಳಿ ತೆಗೆದು ನೋಡಿದಂತ ಸಂದರ್ಭದೊಳಗ ಹಾಲು ಮತ ವ್ಯಾಸಂಗ ಭಾಗ 1 ಅನ್ನುವಂತ ಬುಕ್ಕಿನೊಳಗ ಪ್ರಶ್ನೆ ಏನ್ ಮಾಡ್ಯಾರು, 209ನೇ ಪೇಜ್ ನಂಬರ್ ಉತ್ತರ ಐತಿ, ಪ್ರಶ್ನೆ ಸರಿ ಐತಿ, ಮುತ್ತರವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ನಾಲ್ಕನೇ ಪ್ರಶ್ನೆ, ಆದರೂ ಯಾವಳು ಆ ಏನದ ಏನಾರ ಸೇವಿಸಿದಳು ಅಂತೈತಿ. ಅದಕ್ಕೆ ಉತ್ತರ, ಆದರೂ ಸೂರಾವತಿಯು ಆ ವಿಷದ ಆ ಆಹಾರ ಸೇವಿಸಿದಳು ಅಂತ ತಿಳ್ಕೊಂಡ ಉತ್ತರ ಐತಿ. ಇದು ಪ್ರಶ್ನೆ ಎದ್ರಾಗ ಮಾಡ್ಯಾರ ಅಂದ್ರ ಹಾಲು ಮತ್ತು ಅನರ್ಘ್ಯ ರತ್ನಗಳು ಅನ್ನುವಂತ ಪ್ರಶ್ನೆ ಬುಕ್ನೊಳಗ 28ನೇ ಪೇಜ್ ನಂಬರ್ ಒಳಗ ಪ್ರಶ್ನೆ ಮಾಡಿದಾರ ಕೋಳೂರಿಗೆ ಅವರು. ಮುತ್ತರವರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಮುತ್ತರವರಿಗೆ ಹೋಗಿಲ್ಲ. ಇನ್ನು ಐದನೇ ಪ್ರಶ್ನೆ ಯಾವ್ದಪ್ಪ ಅಂತ ಕೇಳಿದ್ರ, ಆಗ ಯಾವಳು ನೀನು ಏನು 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 ಕೇಳುವುದಿಲ್ಲ ಕೇಳಿದಳು ಅಂತ ಐತಿ. ಆಗ ಮುದ್ದವ್ವ ನೀನು ಯಾರು ಎಂದು ಕೇಳಿದಳು ಅಂತೇಳಿ ಉತ್ತರ ಐತಿ. ಇದನ್ನ ಹಾಲು ಮತ ಕ್ಷೇತ್ರ ಕುದರಿ ಕಣ್ಣೂರ ಸಿದ್ಧರ ಪುರಾಣ 34ನೇ ಪೇಜ್ ನಂಬರ್ ಒಳಗ ಆ ಪ್ರಶ್ನೆ ಹಾಕ್ಯಾರ ಕೋಳೂರಿಗೆ ಅವರು. ಪ್ರಶ್ನೆ ಸರಿ ಐತಿ, ಉತ್ತರ ಅವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಕೊನೆಯದ ಪ್ರಶ್ನೆ, ಆರನೇ ಪ್ರಶ್ನೆ ಇದು. ಎರಡನೆಯ ಏನಗಳಿಗಂತೂ ಏನ ನಿಂತದ್ದು ಯಾವಳು ಸಂಪೂರ್ಣ ಮನವರಿಕೆಯಾಯಿತು ಅಂತೇಳಿ ಪ್ರಶ್ನೆ ಐತಿ. ಅದು ಈ ಉತ್ತರ ಏನಪ್ಪಾ ಅಂದ್ರ, ಎರಡನೇ ಏನಗಳಿಗಂತೂ ಅಂದ್ರ ತಿಂಗಳಿಗಂತೂ, ಏನ ನಿಂತದ್ದು ಅಂದ್ರೆ ಗರ್ಭ ನಿಂತದ್ದು, ಯಾವಳು ಸಂಪೂರ್ಣ ಮನವರಿಕೆ ಆಯ್ತಂದ್ರ ಸೂರಮ್ಮ ದೇವಿಗೆ ಸಂಪೂರ್ಣ ಮನವರಿಕೆ ಆಯ್ತು ಅಂತ ತಿಳ್ಕೊಂಡ ಇದು ಉತ್ತರ ಐತಿ. ಆ ಪ್ರಶ್ನೆ ಸರಿ ಐತಿ. ಪ್ರಶ್ನೆ ಎದ್ರಾಗ ಹಾಕ್ಯಾರ ಅಂತಂದ್ರ ಹಾಲು ಮತ ಪುರಾಣ ದರ್ಶನ ಪೇಜ್ ನಂಬರ್ 120ನೇ ಪೇಜ್ನಾಗ ಪ್ರಶ್ನೆ ಹಾಕ್ಯಾರ. ಪ್ರಶ್ನೆ ಸರಿ ಐತಿ, ಉತ್ತರ ಅವ್ರಿಗೆ ಉತ್ತರ ಸಿಕ್ಕಿಲ್ಲ, ಮುತ್ತರ ಅವ್ರಿಗೆ ಪಾಯಿಂಟ್ ಹೋಗಿಲ್ಲ. ಇಲ್ಲಿ ಆರು ಪ್ರಶ್ನೆಗಳ ಪೈಕಿ ಆರಕ್ಕಾರು ಕೂಡ ಮುತ್ತೂರದವರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಆರು ಪ್ರಶ್ನೆ ಇನ್ನ ಮುಗುದಿಲ್ಲ ಕಾಕ, ಇನ್ನ ಮುಗುದಿಲ್ಲ, ಇನ್ನ ಮುಗುದಿಲ್ಲ. ಇಲ್ಲಿ ನಾನು ಏನ್ ಹೇಳಿದ್ದೆ ಅಂದ್ರೆ, ಪ್ರಶ್ನೆ ತಪ್ಪಾದ್ರೆ ಎದುರಾಳಿ ತಂಡಕ್ಕೆ ಪಾಯಿಂಟ್ ಹೋಗ್ತದ ಅಂತ ಹೇಳಿದ್ವಿ. ಆದ್ರೆ ಕೋಳೂರಿಗೆ ಅವ್ರಿಗೆ ಒಂದು ಪ್ರಶ್ನೆ ಕೂಡ ತಪ್ಪಾಗಿಲ್ಲ, ಹಂಗಾಗಿ ಎದುರಾಳಿ ತಂಡಕ್ಕೆ ಪಾಯಿಂಟ್ ಹೋಗಿಲ್ಲ. ಇನ್ನ ಮುತ್ತೂರವರು ಹಾಕಿರತಕ್ಕಂತ ಪ್ರಶ್ನೆಗಳನ್ನು ನೋಡ್ಕೊಂತ ಹೋಗುನು, ಕೋಳೂರವರಿಗೆ ಸಿಕ್ಕಾವೋ ಅಥವಾ ಇಲ್ಲೋ ಅನ್ನುವಂಥದ್ದು. ಅದರೊಳಗೆ ಗಂಡಿನ ಹೆಸರಿನ ಇರತಕ್ಕಂಥ ಮೂರು ಪ್ರಶ್ನೆಗಳನ್ನು ಮೊದಲು ಹಾಕಿದ್ರು. ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ನಮ್ಮ ಕುಲದ ಏನವಂತ ದೇವನಾದ ಶ್ರೀ ಯಾವನ ಯಾನಿಗೆ ಈ ಕೆಳಗಿನ ಶ್ಲೋಕ ಹೇಳುತ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂತ ತಿಳ್ಕೊಂಡ ಪ್ರಶ್ನೆ ಐತಿ. ಅದಕ್ಕ ಮುತ್ತೂರವ್ರು ಮಾಡಿರ್ತಕ್ಕಂಥ ಈ ಪ್ರಶ್ನೆಗೆ ನಮ್ಮ ಕೋಳೂರ್ಗಿ ಕಲಾ ಸಂಘದವರು ಉತ್ತರ ಏನ್ ಕೊಟ್ರಂದ್ರ, ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ನಮ್ಮ ಕುಲದ ಏನವಂತ ಅಂದ್ರ ನಮ್ಮ ಕುಲದ ಛಲವಂತ ದೇವನಾದ ಶ್ರೀ ಯಾವನ ಯಾನಿಗೆ ಅಂದ್ರ ಆ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಅನ್ನುವಂಥದ್ದು ಈ ಕೆಳಗಿನ ಶ್ಲೋಕ ಹೇಳುತ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂತ ತಿಳ್ಕೊಂಡು ಉತ್ತರ ಕೊಟ್ಟಾರ. ಉತ್ತರ ಎದರ ಕೊಟ್ಟಾರಂದ್ರ, ಶ್ಲೋಕ ಸಿಂಚನ ಹಿಂದೂ ಹಾಲಮತ ಪೂಜಾ ಸಂಪ್ರದಾಯಗಳು ವಿಧಿ ಎನ್ನುವಂತ ಒಂದು ಬುಕ್ಕಿನೊಳಗ ಭಾಗ 1 17ನೇ ಪೇಜ್ ನಂಬರ್ ಒಳಗೆ ಉತ್ತರ ಕೊಟ್ಟಾರ. ಉತ್ತರ ಸರಿ ಐತಿ. ಹಿಂಗಾಗಿ ಒಂದು ಪಾಯಿಂಟ್ ಯಾರಿಗೆ ಹೋಗ್ತದ ಅಂದ್ರ ಅದು ಕೋಳೂರಿ ಅವ್ರಿಗೆ ಹೋಗ್ತದ. ಇನ್ನು ಎರಡನೇ ಪ್ರಶ್ನೆ ಹಾಕಿದಾರ ಮುತ್ತೂರದವರು. ಇದು ಯಾವನ ಏನಿದ ಏನ ಅಪಮಾನ ಪ್ರಶ್ನೆ. ಉತ್ತರ ಹೆಂಗ ಕೊಟ್ರ ಅಂದ್ರ, ಇದು ಯಾವನ ಅಂದ್ರೆ ಇದು ಕನಕ, ಕನಕರಿಗೆ, ಏನಿದ ಅಂದ್ರೆ ಮಾಡಿದ, ಏನ ಅಪಮಾನ ಅಂದ್ರೆ ಘೋರ ಅಪಮಾನ. ಇದು ಯಾವನು ಅಂದ್ರೆ ಇದು ಕನಕರಿಗೆ ಮಾಡಿದ ಘೋರ ಅಪಮಾನ ಅಂತ ಉತ್ತರ ಕೊಟ್ಟರು. ಹಾಲು ಮತ ಶೈವ ಪಂಥ ಶೈವ ಪಥ ಅನ್ನುವಂತ ಒಂದು ಬುಕ್ನೊಳಗ 100ನೇ ಪೇಜಿನೊಳಗ ಉತ್ತರ ಕೊಟ್ಟಾರ. ಉತ್ತರ ಸರಿ ಐತಿ. ಮತ್ತೊಂದು ಪಾಯಿಂಟ್ ಕೋಳೂರವ್ರಿಗೆ ಹೋಗ್ತದ. ಇನ್ನು ಮೂರನೇ ಪ್ರಶ್ನೆ ಯಾವ್ದಪ್ಪ ಅಂತ ಕೇಳಿದ್ರೆ, ಮತ್ತು ಏನದ ಅರಸ ಯಾವನ ಯಾವಾಲನ ಸತ್ತ ಮಗನನ್ನ ಬದುಕಿಸಿದನು ಅಂತೇಳಿ ಪ್ರಶ್ನೆ ಐತಿ. ಯಾರು? ಮುತ್ತೂರವ್ರು ಹಾಕಿರ್ತಕ್ಕಂಥದ್ದು. ಅದಕ್ಕೆ ಇವರು ತೇಜೋಮಯ ಹಾಲು ಮತ್ತು ಪುರಾಣ ಪೇಜ್ ನಂಬರ್ 52ನೇ ಪುಟದೊಳಗೆ ಉತ್ತರ ಏನಂತ ಕೊಟ್ರಂದ್ರ, ಮತ್ತು ಏನದ ಅರಸ ಅಂದ್ರ ಮತ್ತು ಪುರದ ಅರಸ, ಯಾವನು ಅಂದ್ರ ಭೋಜೇಂದ್ರ, ಯಾವಾಲನ ಅಂದ್ರ ಭೂಪಾಲನ, ಸತ್ತ ಮಗನನ್ನ ಬದುಕಿಸಿದ ಅಂತ ತಿಳ್ಕೊಂಡ ಇದು ಉತ್ತರ ಕೊಟ್ಟಾರ. ಉತ್ತರ ಸರಿ ಐತಿ, ಪ್ರಶ್ನೆನೂ ಸರಿ ಐತಿ, ಉತ್ತರನೂ ಸರಿ ಐತಿ. ಮತ್ತೊಂದು ಪಾಯಿಂಟ್ ಕೋಳೂರಿಗೆ ಕಲಾ ಸಂಘಕ್ಕೆ ಹೋಗ್ತದ. ಒಟ್ಟು ಪಾಯಿಂಟ್ 3. ಇನ್ನ ನಾಲ್ಕನೇ ಇನ್ನು ಗಣಿ ಹೆಣ್ಣಿನ ಹೆಸರಿನೊಳಗ ಮೊದಲನೇ ಪ್ರಶ್ನೆ ಅಂದ್ರೆ ನಾಲ್ಕನೇ ಪ್ರಶ್ನೆ, ಅಲ್ಲಿ ತನ್ನನ್ನು ಸೇವಿಸಿದ ಯಾವಳ ಎಂಬ ಏನೆಗೆ ಏನತ್ವವನ್ನ ಕರುಣಿಸುತ್ತಾರೆ ಅನ್ನುವಂಥ ಪ್ರಶ್ನೆಯನ್ನ ಮುತ್ತೂರವರು ಮಾಡ್ಯಾರು. ಅದಕ್ಕೆ ಕೋಳೂರಿಗೆ ಅವರು ಉತ್ತರ ಕೊಟ್ಟಾರ. ಯಾವ ಬುಕ್ನ್ಯಾಗ ಉತ್ತರ ಕೊಟ್ಟಾರ ಅಂದ್ರೆ ಹಾಲು ಮತ್ತು ಮಹಾಕಾವ್ಯ ಅನ್ನುವಂಥ ಬುಕ್ಕಿನೊಳಗ 221ನೇ ಪೇಜ್ ನಂಬರ್ ಒಳಗ ಉತ್ತರ ಕೊಟ್ಟಾರ. ಉತ್ತರ ಹೆಂಗ ನೋಡ್ರಿ, ಅಲ್ಲಿ ತನ್ನನ್ನು ಸೇವಿಸಿದ ಯಾವಳು ಅಂದ್ರ ಅಲ್ಲಿ ತನ್ನನ್ನು ಸೇವಿಸಿದ ರೇಣುಕ ಎಂಬ ಏನೆಗೆ ಏನತ್ವವನ್ನು ಅಂದರು, ಎಂಬ ಶಿಷ್ಯಗೆ ದೇವತ್ವವನ್ನು ಕರುಣಿಸುತ್ತಾರೆ ಅನ್ನುವಂಥ ಉತ್ತರವನ್ನು ಕೊಟ್ಟಾರ. ಉತ್ತರ ಸರಿ ಐತಿ, ಪ್ರಶ್ನೆಯನ್ನು ಸರಿ ಐತಿ. ಯಥಾವತ್ತಾಗಿ ಮತ್ತೊಂದು ಪಾಯಿಂಟ್ ಕೋಳೂರಿಗೆ ಹೋಗ್ತದ. ಒಟ್ಟು 4 ಅಂಕಗಳು. ಇಲ್ಲಿ ಆರನೇ ಪ್ರಶ್ನೆ ಏನ್, ಸಾರಿ, ಐದನೇ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಸುಖದಿಂದ ಯಾವನ ಪೂಜೆಯಲ್ಲಿ ಕಾಲ ಕಳೆಯುತ್ತಿರಲು ಯಾವಳ ಅಣ್ಣನಾದ ಯಾವನೂ ಒಂದು ಮಕ್ಕಳಿಲ್ಲವಾದ್ದರಿಂದ ಪೂಜೆಗೆ ಯೋಗ್ಯವಾಗುವುದಿಲ್ಲ ಎಂದು ಜರಿದನು ಅನ್ನಂತ ಪ್ರಶ್ನೆ ಮಾಡ್ಯಾರ ಮುತ್ತೂರದವರು. ಇಲ್ಲಿ ಇದಕ್ಕೆ ಕೋಳೂರಿಗೆ ಅವರಿಗೆ ಉತ್ತರ ಸಿಕ್ಕಿಲ್ಲ. ಉತ್ತರ ಸಿಕ್ಕಿಲ್ಲ ಅಂದ್ರೆ ಅವರಿಗೆ ಪಾಯಿಂಟ್ ಹೋಗಂಗಿಲ್ಲ. ಆದ್ರೆ ಪ್ರಶ್ನೆ ತಪ್ಪಾಗಿತ್ತಂದ್ರೆ ಅಪೋಸಿಟ್ ತಂಡಕ್ಕೆ ಪಾಯಿಂಟ್ ಹೋಗ್ತದ ಅಂತ ಒಂದು ಮಾತು ಹೇಳಿದೀನಿ. ಮುತ್ತೂರದವರು ಏನು ಪ್ರಶ್ನೆ ತಪ್ಪು ಮಾಡ್ಯಾರ ಅಂತ ಹೇಳ್ತೀನಿ. ಹಾಲು ಮತದ ಹೆಡ್ಲೈನ್ ಇರ್ತಕ್ಕಂತ ಬುಕ್ ಅಂತ ಹೇಳಿದೀನಿ. ಅವ್ರು ಹಾಕಿರ್ತಕ್ಕಂಥ ಬುಕ್ ಯಾವ್ದಂದ್ರ ಹಾಲಕೆನೆ ಅನ್ನುವಂತ ಒಂದು ಬುಕ್ನಾಗ ಹಾಕ್ಯಾರ. ಹಾಲ ಮತ್ತೆ ಹೆಡ್ಲೈನ್ ಇಲ್ಲ. ಪೇಜ್ ನಂಬರ್ 207ನೇ ಪುಟದೊಳಗೆ ಹಾಕ್ಯಾರ. ಪ್ರಶ್ನೆ ಸರಿ ಐತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಬರೆದಿರ್ತಕ್ಕಂಥ ರೀತಿ ಸರಿ ಐತಿ ಇಲ್ಲ ಅನ್ನಂಗಿಲ್ಲ, ಆದ್ರ ಬುಕ್ ನಾ ಹೇಳಿದ್ದಲ್ಲ, ತಪ್ಪಾಗ್ತದ. ಒಂದು ಪಾಯಿಂಟ್ ಅಪೋಸಿಟ್ ತಂಡಕ್ಕೆ ಹೋಗ್ತದ. 5 ಪಾಯಿಂಟ್ ಕೋಳೂರಿಗೆ ಅವ್ರು ಬಂದು. ಇನ್ನು ಕೊನೆಯ ಪ್ರಶ್ನೆ, ಜಾತ್ರೆಯಲ್ಲಿ ಯಾವಳ ಏಣಿಯನ್ನ ಯಾವ ವಂಗಿಯಲ್ಲಿಯೇ ಪೂಜಿಸಲಾಗುತ್ತದೆ ಅಂತ ಪ್ರಶ್ನೆ ಮಾಡ್ಯಾರ ಮುತ್ತೂರದವರು. ಇದಕ್ಕೂ ಉತ್ತರ ಸಿಕ್ಕಿಲ್ಲ. ಯಾರಿಗೆ? ಕೋಳೂರಿಗೆ ಅವರಿಗೆ. ಜಾತ್ರೆಯಲ್ಲಿ ಯಾವಳ ಏನಿಕೆ ಏನಂದ್ರ ಮಾಯಕ್ಕ, ಜಾತ್ರೆಯಲ್ಲಿ ಯಾವಳ ಏಣಿಯನ್ನು ಅಂದ್ರ ಜಾತ್ರೆಯಲ್ಲಿ ಮಾಯಕ್ಕ ದೇವಿಯನ್ನು ಯಾವ ವಂಗಿಯಲ್ಲಿ ಅಂದ್ರೆ ನಿಲುವಂಗಿಯಲ್ಲಿಯೇ ಪೂಜಿಸಲಾಗುತ್ತದೆ ಅಂತ ತಿಳ್ಕೊಂಡ ಇದು ಪ್ರಶ್ನೆ ಇತ್ತು. ಆದ್ರೆ ಇದಕ್ಕೆ ಕೋಳೂರಿಗೆ ಅವ್ರಿಗೆ ಉತ್ತರ ಸಿಕ್ಕಿಲ್ಲ.
ಆದ್ರ ಬುಕ್ಕ ತರಿಸಿ ನೋಡಿದಂತ ಸಂದರ್ಭದೊಳಗ ಬುಕ್ ಯಾವ್ದ್ರಾಗ ಹಾಕ್ಯಾರ ಅಂತಂದ್ರ ಮುತ್ತೂರದವರು ಮಹಾಶಕ್ತಿ ಚಿಂಚಲಿ ಮಾಯಕ್ಕ ದೇವಿ ಅನ್ನುವಂತ ಬುಕ್ನೊಳಗ 52ನೇ ಪೇಜ್ ಒಳಗೆ ಪ್ರಶ್ನೆ ಹಾಕ್ಯಾರು. ಅದಕ್ಕೂ ಕೂಡ ಹೆಡ್ಲೈನ್ ಹಾಲು ಮತ್ತು ಹೆಡ್ಲೈನ್ ಇಲ್ಲ. ಇಲ್ಲ ಅಂದ ತಕ್ಷಣ ಅದು ಕೂಡ ತಪ್ಪಂತ ಭಾವಿಸ್ತದ. ಹಿಂಗಾಗಿ ಅಪೋಸಿಟ್ ತಂಡಕ್ಕೆ ಮತ್ತೊಂದು ಅಂಕ ಹೋಗ್ತದ, ಕೋಳೂರಿಗೆ ಅವರಿಗೆ ಮತ್ತೊಂದು ಪಾಯಿಂಟ್ ಹೋಗ್ತದ. ಒಟ್ಟು 6 ಪ್ರಶ್ನೆಗಳು ಇವರು ಮುಗಿದು, ಇವರು 6 ಪ್ರಶ್ನೆಗಳು ಮುಗಿದು, ಇವರು ಹಾಕಿರ್ತಕ್ಕಂಥ 6 ಪ್ರಶ್ನೆಗೆ ಇವರು ಒಂದಕ್ಕೂ ಉತ್ತರ ಕೊಟ್ಟಿಲ್ಲ. ಇವರು ಹಾಕಿರ್ತಕ್ಕಂಥ 6 ಪ್ರಶ್ನೆಗಳ ಪೈಕಿ ಇವರು 4ಕ್ಕೆ ಉತ್ತರ ಕೊಟ್ಟಾರ. ಇವರು 2 ಪ್ರಶ್ನೆಗಳನ್ನ ತಪ್ಪು ಹಾಕಿದ್ದು 2 ಪಾಯಿಂಟ್ ಅಪೋಸಿಟ್ ತಂಡಕ್ಕೆ ಬಂದು ಒಟ್ಟು ಇವರ 6 ಪಾಯಿಂಟ್, ಇವರು 0 ಪಾಯಿಂಟ್. ಇವತ್ತಿನ ಈ ವೇದಿಕೆಯಲ್ಲಿ ನಾ ಹೇಳಕತ್ತಿದ್ದು ಕೇವಲ 6 ಪ್ರಶ್ನೆಗಳ ಪೈಕಿ ಮಾತ್ರ. 6 ಪ್ರಶ್ನೆಗಳ ಪೈಕಿ ಅತಿ ಹೆಚ್ಚು ಅಂಕಗಳನ್ನ ಗಿಟ್ಟಿಸಿಕೊಂಡು ವಿಜಯಶಾಲಿ ಅಂತ ಘೋಷಣೆ ಆಗತಕ್ಕಂಥ ಕಲಾ ತಂಡ ಯಾವ್ದಂದ್ರ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕೋಳೂರಿಗೆ ಕಲಾ ತಂಡ ವಿಜಯಶಾಲಿ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದ. ಆತರ ಸೋಲು ಗೆಲುವು ಅನ್ನುವಂತ ಈ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ, ಈ ಒಂದು ನಾಣ್ಯದ ಎರಡು ಮುಖಗಳನ್ನ ಅಂದ್ರೆ ಒಂದು ನಾಣ್ಯ ಅನ್ನುವಂಥದ್ದನ್ನ ನಾವು ಕೈ ಒಳಗೆ ಹಿಡಿದು ತೂರಿದಂತ ಸಂದರ್ಭದೊಳಗೆ ಅದು ಚಿತ್ತು ಬೀಳ್ಬೋದು, ದಬ್ಬು ಬೀಳ್ಬೋದು, ಸೋಲು ಆಗ್ಬೋದು, ಗೆಲುವು ಆಗ್ಬೋದು. ಇವತ್ತಿನ ಸ್ಟೇಜ್ನಾಗ ಇವರು ಸೋತಿರ್ಬೋದು, ನಾಳೆ ಗೆಲ್ಲಬಹುದು. ಇವತ್ತಿನ ಸ್ಟೇಜ್ನಾಗ ಇವರು ಗೆದ್ದಿರ್ಬೋದು, ನಾಳೆ ಸೋಲ್ಬಹುದು. ಸೋಲೆ ಗೆಲುವಿನ ಸೋಪಾನ ಅನ್ನುವಂತ ಮಾತನ್ನ ಮುತ್ತೂರು ಕಲಾ ಸಂಘಕ್ಕೆ ನಾನು ಅರ್ಪಿಸ್ತಾ, ಯಥಾವತ್ತಾಗಿ ಎರಡು ಕಲಾ ತಂಡಗಳ ಬಗ್ಗೆ ಹೇಳಬೇಕಂತಂದ್ರೆ ಇದ್ರೊಳಗೆ ಮಾತನಾಡ್ತಕ್ಕಂತ ಗುರುಗಳ ಬಗ್ಗೆ ಹೇಳಬೇಕಾಗ್ತದೆ ಮೊದಲು. ಹೆಂಗಪ್ಪ ಅಂತ ಕೇಳಿದ್ರೆ ಮುತ್ತೂರು ಕಲಾ ಸಂಘದೊಳಗೆ ಮಾತನಾಡಕ ಬಂದಿರತಕ್ಕಂತ ಮಾತಿನ ಮುತ್ತನಿಸ್ಕೊಂಡಿರ್ತಕ್ಕಂಥವ್ರು ಮಾಳು ಸರ್ ದಳವಾಯಿಯವರು, ತೊದಲಬಾಗಿ ಮಾಳು ಸರ್ ಅವರು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥವ್ರು. ಯಾಕೋ ಇವತ್ತು ಸವಾಲಿನ ವಿಚಾರದೊಳಗೆ ಅವರ ಮಾತುಗಳನ್ನು ಕಡಿಮೆ ಮಾಡಿದರು. ಅವರು ಒಳ್ಳೆಯ ವಾಕ್ಚಾತುರ್ಯ ಇರತಕ್ಕಂಥ ಒಬ್ಬ ಕಲಾವಂತರು ಅಂತೇಳಿ ನಾವು ಹೇಳ್ಬೋದು. ಅವರ ಎದುರಾಳಿಯಾಗಿ ಮಾತನಾಡ್ಲಿಕ್ಕೆ ಬಂದಿರತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಹನುಮಂತ ಗುರುಗಳು. ಹನುಮಂತ ಗುರುಗಳು ಎಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಾರಂತಂದ್ರೆ ಅವ್ರಿಗೆ ಅನಿಸ್ತದೆ, ಈಗ ನಾವು ಹೆಣಗಂಡಿನೊಳಗ ನಿರಂತರವಾಗಿ ಮಾತನಾಡ್ತಕ್ಕಂಥ ಪ್ರಕ್ರಿಯೆ ಕಂಟಿನ್ಯೂ ಆಗಿತ್ತಂದ್ರ ಹಿಂದಿನ ಜನ್ಮದಾಗ ನೀ ಏನಾರ ಹೇಳುಗಳಾಗಿ ಹುಟ್ಟಿದೇನ ಅಂತಂದ್ರ ನಮಗ ಆ ಹೇಳುವರು ಸಹಿತ ಬಂದು ಜಗ್ಗಿಸ್ಬೇಕು, ಆ ಲೆವೆಲ್ಗೆ ಮಾತಾಡ್ತಾರ ಅವರು. ಅವ್ರಿಗೆ ನಿಜಕ್ಕೂ ಕೂಡ ಅವರಿಗೆ ಒಲಿದಿರತಕ್ಕಂತ ಬೀರದೇವರ ಆಶೀರ್ವಾದ ಅಂತ ನಾವು ಹೇಳ್ಬೋದು, ಅಮೋಘ ಸಿದ್ಧನ ಆಶೀರ್ವಾದ ಅಂತ ಹೇಳ್ಬೋದು. ಎಲ್ಲರಿಗೂ ಸಿಗುದಿಲ್ರಿ ಆ ತರ ಮಾತಾಡಕ, ಎಲ್ಲರಿಗೂ ಸಿಗಂಗಿಲ್ರಿ. ನಾವು ವರ್ಷ ಹರದೇಶಿ ನಾಗೇಶಿ ಹಚ್ಚಿ ಇಂಥ ಅದ್ಭುತವಾಗಿರ್ತಕ್ಕಂಥ ನುಡಿಗಳಿಂದ ನಾವು ದೂರ ಇರ್ತಿದ್ವಿ. ಇವತ್ತ ನಮ್ಮ ಒಂದು ಬಿದರಗಡ್ಡಿ ಗ್ರಾಮದೊಳಗ ಹಾಲು ಮತ್ತು ಸಿದ್ಧರ ಶಿವನುಡಿಗಳನ್ನ ಪ್ರತಿಪಾದನೆ ಮಾಡಿರ್ತಕ್ಕಂಥ ಎರಡೂ ಗುರುವರಿಯರಿಗೆ, ಎರಡೂ ಕಲಾ ತಂಡದ ಗುರುವರಿಯರಿಗೆ ಹಾಲು ಮತದ ವಿಷಯಗಳನ್ನ ಹೊತ್ತು ಹೊಂಡುತನ ತಮ್ಮ ಹಾಡಿನ ಒಳಗೆ ಹಾಡಿ ಹರಿಸಿರ್ತಕ್ಕಂಥ ಇಬ್ಬರು ಸಹೋದರಿಯರಿಗೆ, ಕುಂತ ಕೇಳಿರ್ತಕ್ಕಂಥ ಎಲ್ಲ ನನ್ನ ಬಿದರಗಡ್ಡಿ ಗ್ರಾಮದ ತಾಯಿ ಬಳಗಕ್ಕ, ತಂದಿ ಬಳಗಕ್ಕ, ಅಣ್ಣ ತಮ್ಮಂದಿರ ಬಳಗಕ್ಕ, ಅಕ್ಕ ತಂಗಿಯಂದಿರ ಬಳಗಕ್ಕ ಶರಣು ಶರಣಾರ್ಥಿಯನ್ನು ಸಮರ್ಪಣೆಯನ್ನು ಮಾಡ್ತೇನೆ. ಇಲ್ಲಿ.